ಇವತ್ತೇನು ಕಲಬುರಗಿಯಲ್ಲಿ ಕೋಲಿ ಕಬ್ಬಲಿಗ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ನಮ್ಮ ಸಹೋದರ ಸಮಾಜ ತಳವಾರ ಸಮಾಜಕ್ಕೆ ಏನು ಅನ್ಯಾಯ ಆಗ್ತಾ ಇದೆ ಅದನ್ನು ಕೂಡ ಖಂಡಿಸಿ ಇವತ್ತು ನಾಯಕ ಸಮುದಾಯದ ಕೆಲವು ಕಿಡಿಗೇಡಿಗಳು ಯಾದಗಿರಿಯಲ್ಲಿ, ಮಾನ್ವಿಯಲ್ಲಿ ಹಗುರವಾಗಿ ನಮ್ಮ ಕುಲಗುರು ನಿಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಮಾತನಾಡಿರುವುದನ್ನು ಖಂಡಿಸಿ ಅವರಿಗೆ ಗಡಿಪಾರು ಮಾಡಬೇಕಂತ ಒತ್ತಾಯಿಸಿ ಏನು ಕಲಬುರಗಿಯಲ್ಲಿ ನವೆಂಬರ್ 17ರಂದು ಏನು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಹೋರಾಟದಲ್ಲಿ ನಮ್ಮ ಎಲ್ಲ ಇವತ್ತು ಶ್ರೀಗಳಿದ್ದಾರೆ ನಮ್ಮ ಜೊತೆಯಲ್ಲಿ, ಇವತ್ತು ನಮ್ಮ ರಾಜ್ಯದ ನಾಯಕರಿದ್ದಾರೆ, ಎಲ್ಲರೂ ಇವತ್ತು ನಮ್ಮ ಹೋರಾಟ ಇವತ್ತು ವಿಠಲ್ ಹೇರೂಜಿಯವರ ಜೊತೆ ಸತತವಾಗಿ ಹೋರಾಟ ಮಾಡಿ ಸಾನ್ನಿಧ್ಯವನ್ನು ನಿರ್ವಹಿಸಿರುವಂಥ ಮಲ್ಲಣ್ಣಪ್ಪ ಮಹಾಸ್ವಾಮೀಜಿಗಳನ್ನು ಒಳಗೊಂಡು ಇವತ್ತು ನಮ್ಮ ಅಗಸ್ತ್ಯ ವೇದ ವ್ಯಾಸ ಪೀಠದ ರಾಜಗುರು ಸ್ವಾಮೀಜಿಗಳನ್ನು ಅವರನ್ನು ಜೊತೆಗೂಡಿ ನಮ್ಮ ಅಗಸ್ತ್ಯ ಪೀಠದ ಕೊತ್ತಲಪ್ಪ ಸ್ವಾಮೀಜಿಗಳು ಇವತ್ತು ನಮ್ಮ ಸಮಾಜದಲ್ಲಿರುವಂಥ ಎಲ್ಲ ಸ್ವಾಮೀಜಿಗಳನ್ನು ಆ ಒಂದು ಹೋರಾಟದಲ್ಲಿ ನೇತೃತ್ವ ಅವರ ಒಂದು ಸಾನ್ನಿಧ್ಯವನ್ನು ನಾವು ಅವರಿಗೆ ಕರೆದುಕೊಂಡು ಬಂದು ಇದರ ಜೊತೆಗೆ ಸಮಾಜದಲ್ಲಿರುವಂಥ ಎಲ್ಲ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಒಂದು ಬೃಹತ್ ಪ್ರಮಾಣದ ಹೋರಾಟವನ್ನು ನಾವು ರೂಪಿಸ್ತಾ ಇದ್ದೇವೆ, ತಯಾರಿಯಲ್ಲಿದ್ದೇವೆ. ಹೀಗಾಗಿ ಎಲ್ಲರೂ ಕೂಡ ಆ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಿ ನಾನು ಈ ಮೂಲಕ ತಮಗೆ ಹೇಳ್ತೇನೆ.
BT ಸರ್ಟಿಫಿಕೇಟ್ನಲ್ಲಿದ್ದಂಥ ನಾಯಕ ಸಮುದಾಯದವರು, ನೀವು ಬೇರೆ ಬೇರೆ ಪದಗಳಿಂದ ಕರೆದುಕೊಂಡ್ಬಿಟ್ಟು ಇದ್ದಂಥವರು ಒಂದು ಹೆಸರಿನಲ್ಲಿ ಇವತ್ತು ಬಂದಿದ್ದೀರಿ. ನಮ್ಮದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಮೊದಲು ಕೂಡ ನಾವು ತಳವಾರ ಸರ್ಟಿಫಿಕೇಟ್ನಲ್ಲಿ ಇದ್ದಂಥವ್ರು ಬಿಜಾಪುರ, ಯಾದಗಿರಿ, ಈ ಒಂದು ಮುಂಬೈ ಪ್ರಾಂತದಲ್ಲಿ ಮತ್ತು ಹೈದರಾಬಾದ್ Karnataka ದಲ್ಲಿ ಕೆಲವರು ಆದಿವಾಸಿ ಕಬ್ಬಲಿಗ ಅಂತ ಹೇಳ್ಬಿಟ್ಟು ಪರಪಾಟಿನಿಂದ ಕೆಲವರು ಪ್ರಭಾವಕ್ಕೊಳಗಾಗಿ ನಂತರದಲ್ಲಿ ಹಚ್ಕೊಂಡಿದ್ದಾರೆ, ಗೊತ್ತಿಲ್ಲ. ಅವರು ಮೂಲತಃ ತಳವಾರರು, ತಳವಾರ ಸರ್ಟಿಫಿಕೇಟ್ನಲ್ಲೇ ಇದ್ದವರು. ಆದರೆ ಇವತ್ತು ಅವರನ್ನು ಒಂದು ಸಿಂಧುತ್ವ ಪ್ರಮಾಣ ಕೊಡದೆ, ಅವರಿಗೆ ಜಾತಿ ಸರ್ಟಿಫಿಕೇಟ್ ಕೊಡಲಾರ್ದೆ, ತೊಂದರೆ ಕೊಡೋದಲ್ಲದೆ ಕೆಲವು ಸಹೋದರ ಸಮಾಜದ ಕುಚೋದ್ಯೋಗಿ ಕಿಡಿಗೇಡಿ ವ್ಯಕ್ತಿಗಳು ನಮ್ಮ ಕುಲಗುರುವಿನ ಸಾಂಸ್ಕೃತಿಕ ನಾಯಕರಾದಂಥ ಅಂಬಿಗರ ಚೌಡಯ್ಯನವರನ್ನೇ ಇವತ್ತು ಅವಹೇಳನಕಾರಿಯಾಗಿ ಮಾತಾಡೋದ್ರ ಮೂಲಕ ತಮ್ಮ ಒಂದು ಸಣ್ಣತನವನ್ನು ಪ್ರದರ್ಶನ ಮಾಡಿದ್ದಾರೆ. ಅಂಥ ಒಂದು ಸಣ್ಣತನವನ್ನು ಬಿಟ್ಟು ನಿಜವಾಗ್ಲೂ ಕೂಡ ಇವತ್ತು ಕುರುಬ ಸಮುದಾಯದ ST ತಗೊಳ್ಳಿ, ಬೆಸ್ತ, ಅಂಬಿಗ, ಕೋಲಿ, ಕಬ್ಬಲಿಗ, ಬಾರ್ಕಿ ಸಮುದಾಯನೂ ST ತಗೊಳ್ಳಿ, ತಾವೂ ST ಒಳಗಿರಲಿ. ಇದನ್ನು ಒಂದು ದೊಡ್ಡ ಶಕ್ತಿಯಾಗಿ ಮುಂದಿನ ದಿನಗಳಲ್ಲಿ ಪರಿಶಿಷ್ಟ ಪಂಗಡದವರು ಒಂದು ಮುಖ್ಯಮಂತ್ರಿ ಸ್ಥಾನದ ಗದ್ದಿಗೆಗೇರಿ ಸಮತ್ವ ಸಹೋದರ ಭಾವದಿಂದ ಈ ರಾಜ್ಯವನ್ನು ಕಟ್ಟಬೇಕಾಗಿದೆ ವಿನಃ ನಮ್ಮ ನಮ್ಮ ಸಹೋದರರಲ್ಲಿನೇ ಭಿನ್ನ ಭೇದ ತಾಳಿ ನೀವು ಸಮಾಜದ ಒಂದು ಖಳನಾಯಕರಾಗಬೇಡಿ ಅಂತ ಆ ಸಮುದಾಯದ ನಾಯಕರಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ.
ST certificate ವಿಷಯವಾಗಿ ಕಳೆದ ಒಂದು ತಿಂಗಳ ಹಿಂದೆ ಯಾದಗಿರಿ ಜಿಲ್ಲೆಯಲ್ಲಿ ಬೃಹತ್ ಪ್ರಮಾಣದ ಬೃಹತ್ ಹೋರಾಟವನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಕೂಡ ಎಚ್ಚರಿಕೆ ಸಂದೇಶವನ್ನು ರವಾನಿಸಿದ್ದೇವೆ. ಅದನ್ನು ನೋಡಿದಂಥ ರಾಜ್ಯ ಸರ್ಕಾರ ಅದರ ಬಗ್ಗೆ ಸ್ವಲ್ಪ ಜಾಗೃತಿನೂ ವಹಿಸಿದೆ. ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರ ವಿಷಯವಾಗಿ ಇನ್ನೂ ಹಲವು ಸಮಾಜದವರು ಹಗುರವಾಗಿ ಮಾತಾಡಿದ್ದನ್ನು ಖಂಡಿಸಿ ಮತ್ತು ಬೃಹತ್ ಪ್ರಮಾಣದ ಹೋರಾಟವನ್ನು ಸಮಾಜದ ವತಿಯಿಂದ ಮಾಡಿತ್ತು. ಇಲ್ಲಿ ಇವತ್ತು ಹೆಂಗಿದೆ ಅಂದರೆ, ಮಹಾಭಾರತವನ್ನು ಬರೆದವರು ನಾವೇ ಇದ್ದೀವಿ, ರಾಮಾಯಣವನ್ನು ಬರೆದವರು ನಾವೇ ಇದ್ದೀವಿ, ಅದು ಕೋಲಿ ಸಮಾಜದ ಸಂತರೇ ಇದ್ದೀವಿ. ವಿಶ್ವ ಸನಾತನ ಪರಂಪರೆಯಲ್ಲಿ ಇವತ್ತು ನಮ್ಮ ಭಾರತ ದೇಶ ವಿಶ್ವದಲ್ಲಿ ಒಂದು ಬ್ರ್ಯಾಂಡ್ ಆಗಬೇಕಾದ್ರೆ ನಮ್ಮ ಕೋಲಿ ಸಮಾಜದ ಕೊಡುಗೆ ಅತ್ಯುನ್ನತ ಮಟ್ಟದಲ್ಲಿದೆ. ಸಾಧು ಸಂತರ ಅಪಮಾನ ಅವಹೇಳನನ್ನು ನಾವು ಯಾವತ್ತೂ ಸಮಾಜದವರು ಅದನ್ನು ಸಹಿಸೋಕೆ ಸಾಧ್ಯ ಇಲ್ಲ. ಅದರ ಪರವಾಗಿ ನಾವು ಕಲಬುರಗಿ ಜಿಲ್ಲೆಯಲ್ಲಿ ಯುವ ಹೋರಾಟಗಾರ ಆದಂತಹ ಶ್ರೀಯುತ ಲಚ್ಚಪ್ಪ ಜಮಾದಾರವರು ಮತ್ತು ಅಖಿಲ Karnataka ಅಂಬಿಗರ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಅಂಬಿಕಾ ಜಾಲ್ಗಾರ್ ಅವರು, ಅಖಿಲ ಭಾರತೀಯ ಕೋಲಿ ಸಮಾಜದ ಸ್ವಾಮೀಜಿಗಳ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಕೊತಲಪ್ಪ ಮಹಾಸ್ವಾಮೀಜಿಗಳು ತೊನಸನಹಳ್ಳಿ, ಇನ್ನೂ ಹಲವಾರು ಮಠಾಧೀಶ್ವರರು, ನಾವು ರಾಜ್ಯದಾದ್ಯಂತ ಸುಮಾರು 150ಕ್ಕೂ ಹೆಚ್ಚು ಜನ ಮಠಾಧೀಶ್ವರರಿದ್ದೀವಿ. ಎಲ್ಲರೂ ಕೂಡ ನಮ್ಮ ಹೋರಾಟಗಾರರ ಕೈಯನ್ನು ಬಲಪಡಿಸ್ತಾ ಇನ್ನು 17ನೇ ತಾರೀಕು ಒಂದು ರಾಜ್ಯ ಮಟ್ಟದ ಸಮಾವೇಶವನ್ನು ಕಲಬುರಗಿ ಜಿಲ್ಲೆಯಲ್ಲಿ ಆಯೋಜನೆ ಮಾಡಬೇಕನ್ನಂತ ನಾವು ಪೂರ್ವ ತಯಾರಿಯಲ್ಲಿದ್ದೀವಿ. ಅದರ ಪೂರ್ವಭಾವಿಯಾಗಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಸಭೆಯನ್ನು ಕೂಡ ಮಾಡಿದ್ದೀವಿ. ಅದರ ಪ್ರಯುಕ್ತ ನಾವು ಇವತ್ತು ಸಂದೇಶ ಕೊಡ್ತಾ ಇದ್ದೀವಿ. ಕೋಲಿ ಸಮಾಜವನ್ನು ಯಾವುದೇ ರಾಜಕೀಯ ಪಕ್ಷದವರು ಹಗುರವಾಗಿ ತೆಗೆದುಕೊಳ್ಳಲಾರ್ದಂಗೆ ನಮಗೆ ಸಿಗಬೇಕಾದ ಸಂವಿಧಾನಬದ್ಧ ಸೌಲಭ್ಯಗಳನ್ನ ಒದಗಿಸ್ಕೊಡ್ಬೇಕು. ಇಲ್ಲಾಂದರೆ ನಾವೆಲ್ಲ ಅಖಿಲ ಭಾರತೀಯ ಕೋಲಿ ಸಮಾಜದ ಸ್ವಾಮೀಜಿಗಳು ನಮ್ಮ ನಾಯಕರ ಕೈ ಬಲಪಡಿಸೋದು ನಮ್ಗೆ ಗೊತ್ತೈತಿ. ಅವರು ಮುಂದಿನ ದಿನದೊಳಗೆ ನಾವು ಎಲೆಕ್ಷನ್ದೊಳಗೆ ಸರಿಯಾದ ರಿಸಲ್ಟ್ ಕೊಟ್ಟು ನಮ್ಮದೇ ಆದ ನಾಯಕರುಗಳನ್ನ ನಾವು ವ್ಯವಸ್ಥಿತವಾಗಿ ಸಂಘಟನೆ ಮಾಡಿ ಮಠಾಧೀಶ್ವರರು.
ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಅವರೆಲ್ಲ ಹೋರಾಟ ಮಾಡಿದ್ರು. ಅವರು ನಮ್ಮಲ್ಲಿ ಇಲ್ಲ, ಆದರೆ ಅವರ ನೆನಪುಗಳನ್ನು ಅವರ ಒಂದು ಹಾಕಿಕೊಟ್ಟ ದಾರಿಯಲ್ಲಿ ನಾವೆಲ್ಲರೂ ಹೊಂಟಿದ್ದೇವೆ. ನಿಜವಾಗಿ ನಾವು ಕೋಲಿ ಕಬ್ಬಲಿಗ ಅಂಬಿಗ ಬೆಸ್ತರ ಒಂದು ಇವತ್ತೇನಪ್ಪ ಅಂದರೆ, ಇವತ್ತು ಜಲಗರ್ ಮೇಡಮ್ ಹೇಳೋದಾಗೆ ಯಾರಿಗೂ ಕೂಡ ಪರಿಪೂರ್ಣತೆ ವಿಚಾರಗಳನ್ನು ಇಲ್ಲ. ನಾವು ಏನು ಮಾಡಿದ್ರೆ ನಾವು ಈ ಒಂದು ಸಮಾಜಕ್ಕೆ ನ್ಯಾಯ ಕೊಡ್ಲಿಕ್ಕೆ ಆಗ್ತದ ಅಂತಕ್ಕಂಥ ವಿಷಯವನ್ನು ಯಾರ ಬಲ್ಲಿ ಪರಿಪೂರ್ಣತೆ ಇಲ್ಲ. ಅದಕ್ಕೆ ನಾವು ಈ ಒಂದು ಇರ್ಬೋದು, ಅವರವರ ಮಟ್ಟಿಗೆ ಅವರ ಬಲ್ಲಿ ಬುದ್ಧಿ ಇರ್ಬೋದು. ಆದರೆ ಯಾರು ಕೂತುಕೊಂಡು ಈ ವಿಷಯವನ್ನು ನಾವು ಹೀಗೆ ಮಾಡಬೇಕನ್ನುವ ಯಾರ ಮನಸ್ಥಿತಿಯಲ್ಲಿ ಒಂದಿಲ್ಲ. ಅದಕ್ಕೆ ನಾವು ಹೇಳ್ಬೋದು, ಎಲ್ಲರನ್ನೂ ಕೂಡ ಕುಳಿತುಕೊಂಡು ಈ ಸಮಾಜಕ್ಕೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಆಗಬೇಕು ಹೊರತು ನಾವು ಸಮಾಜಕ್ಕೆ ದ್ರೋಹ ಬಗೆದು ಸಮಾಜದಲ್ಲಿ ನಾವು ಒಗ್ಗಟ್ಟನ್ನು ಒಡೆದು ನಾವು ಬೇರೆ ಬೇರೆ ಆಗಬಾರ್ದು ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ಅದಕ್ಕೆ ಇವತ್ತು ಹೇಳಿದಾಗೆ ನಾವು 4 ಪದ ತಗೊಂಡು ಮತ್ತೆ ಮರು ಕುಲಶಾಸ್ತ್ರ ಅಧ್ಯಯನ ಆಗಬೇಕು ಅಂತಕ್ಕಂಥ ಇವತ್ತು ಮಾತನ್ನು ಹೇಳಿದ್ರು. ಅದು ನಿಜವಾಗಿಯೂ ಕೂಡ. ಯಾಕಂದರೆ ನಾವು ಮತ್ತೆ ಕಸದ ಬುಟ್ಟಿಗೆ ನಾವೆಲ್ಲ ಕೊಟ್ಟಂಥ, ನಾವು ಏನಪ್ಪ ಅಂದರೆ ಮನವಿ ಕೊಟ್ಟಂಥ ಕಸದ ಬುಟ್ಟಿಗೆ ಹೋಗಬಾರ್ದು. ಅದಕ್ಕೆ ಅದನ್ನೇ ನಾವು ಒಳ್ಳೆಯ ರೀತಿಯಲ್ಲಿ ಬಳಸ್ಕೊಂಡು ನಮ್ಮ ಸಮಾಜಕ್ಕೆ ನಮ್ಮ.